Welcome back my YouTube channel. Story ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹೆಸರಿಲ್ಲದ ಹಕ್ಕಿಯ ಕತೆ ಬನ್ನಿ ಕೇಳೋಣ. ಒಮ್ಮೆ ಕಾಡಿನಲ್ಲಿ ಒಂದು ಅಜ್ಞಾತ ಹಕ್ಕಿ ವಾಸಿಸುತ್ತಿತ್ತು. ಅದು ಬಲವಾಗಿ ಗಾಳಿ ಬೀಸಿದಾಗ ಅಲ್ಲೆಲ್ಲ ಕಾಡು ತುಂಬ ಹಾಡು ಹೇಳುತ್ತಾ ಖುಷಿಯಾಗಿ ಇತ್ತು. ಇಷ್ಟೊಂದು ಬಿರುಗಾಳಿ ಬೀಸುತ್ತಾ ಇದೆ, ಆದರೆ ಈ ಹಕ್ಕಿ ಹಾಡು ಹೇಳುತ್ತಾ ಖುಷಿಯಾಗಿ ಇದೆಯಲ್ಲ ಎಂದು ಬೇಸರಗೊಂಡ ಪ್ರಾಣಿಗಳು. ಒಂದು ದಿನ ಪ್ರಾಣಿಗಳೆಲ್ಲ ಆ ಹಕ್ಕಿಯನ್ನು ಕೇಳಿದವು, ನೀನು ಯಾವಾಗಲೂ ಶಾಂತಿವಾಗಿರಲು ಮತ್ತು ಖುಷಿಯಾಗಿರಲು ಕಾರಣವೇನು? ಹಕ್ಕಿ ನಗುತ್ತಾ ಉತ್ತರಿಸಿತು, ನಾನು ಒಂದು ಪ್ರತಿ ಗಾಳಿಯನ್ನು ಕಷ್ಟವಂತೆ ನೋಡಲ್ಲ, ಅದು ದೇವರ ಕೃಪೆಯಾಗಿ ಅನುಗ್ರಹವಾಗಿ ಬಂದಿತು, ದೇವದ ಕೃತಿಯಾಗಿ ಪರಿವರ್ತಿಸುತ್ತೇನೆ. ಈ ಮಾತುಗಳನ್ನು ಕೇಳಿ ಪ್ರಾಣಿಗಳಿಗೆ ಬುದ್ಧಿ ಮತ್ತು ಧೈರ್ಯ ಬಂದಿತು. ಎಷ್ಟೇ ದೊಡ್ಡ ಗಾಳಿ ಬಂದರೂ ಅವರು ಸಹ ಹಕ್ಕಿ ಜೊತೆಗೆ ತಾವು ಕೂಡ ಹಾಡು ಹೇಳುತ್ತಾ ಜೀವನವನ್ನು ಪ್ರಾರಂಭಿಸಿದರು. ಈ ಕತೆ ನಮಗೆ ಯಾವ ಪರಿಸ್ಥಿತಿಯಲ್ಲೂ ಶಾಂತಿ ಮತ್ತು ಧೈರ್ಯ, ಖುಷಿಯನ್ನು ಉಳಿಸುವ ಪಾಠವನ್ನು ಹೇಳುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.